ಕೇರಳದ ಮಾಧ್ಯಮಗಳಲ್ಲಿ ಬಹಳಷ್ಟು ಚರ್ಚೆ ಆಗ್ತಿರುವಂಥದ್ದು ಮನಾಫ್ ವಿಚಾರ.
ಹಾಂ ಸರ್,
ಒಂದು, ಮನಾಫ್ ಅವರು ತಮ್ಮ ಸ್ವಾರ್ಥಕ್ಕೋಸ್ಕರ ಬಳಸ್ಕೊಂಡ್ರು ಅನ್ನುವಂತಹ ವಿಚಾರಗಳನ್ನು ಚರ್ಚೆ ಮಾಡ್ತಾ ಇದ್ದಾರೆ. ಸ್ವತಃ ಅರ್ಜುನ್ ಮನೆಯವರು ಕೂಡ ಇದು ಮಾಡಿದ್ದಾರೆ. ಕೇರಳದ ಬಹುತೇಕ ಮಾಧ್ಯಮಗಳಲ್ಲಿ ನಾನು ಮಲಯಾಳಂ ಮನೋರಮಾ ನೋಡಿದೆ, ಅದರಲ್ಲೂ ಕೂಡ ಬರ್ತಾ ಇತ್ತು. ಹಾಗಾಗಿ ಈ ಚರ್ಚೆ ಜೋರಾಗಿರ್ಬೇಕಾದ್ರೆ ನಿಮಗೇನು ಅನಿಸುತ್ತೆ ವ್ಯಕ್ತಿಗತವಾಗಿ? ನೀವು ನೋಡಿದ್ರಿ ಮನಾಫನ್ನ 72 ದಿವಸ ಲಾರಿಯಲ್ಲಿ ಒಬ್ಬ ಮಾಲೀಕ ಬಂದುಬಿಟ್ಟು ತನ್ನ ಡ್ರೈವರಿಗೋಸ್ಕರ ಕಾದುಕೊಂಡು ಅಲ್ಲಿ ನಿಂತಿದ್ದು, ಅದು ಬೇರೆ ಬೇರೆ ವಿಚಾರ ಆಗ್ತದೆ. ಮನಾಫ್ ಹೇಗೆ ವ್ಯಕ್ತಿಗತವಾಗಿ ನೀವು ನೋಡಿದ ಪ್ರಕಾರ?
ನಾನು ನೋಡಿದಾಗೆ ನನಗೆ ಪರಿಚಯ ಆಗಿದ್ದೇ ಅಲ್ಲಿ ಹೋದ್ಮೇಲೆ. ಸ್ಟಾರ್ಟಲ್ಲಿ ನಾನು ಅವ್ರನ್ನ ಮನಾಫ್ ಅವ್ರು ನೋಡಿಲ್ಲ. ಬಂದದ್ದು ಒಂದನೇ ಹಂತದಲ್ಲೇ ಅಲ್ಲೇ ಇದ್ದರು, ಲಾರಿ ಓನರ್ ಇವರು ಅಂತ ಗೊತ್ತಾಯಿತು. ಆದರೆ 72 ದಿನದಲ್ಲಿ ಅವರಲ್ಲಿ ನಾನು ಕಂಡದ್ದೇನೆಂದರೆ ಅವರೊಬ್ಬ ಒಳ್ಳೆಯ ಮನುಷ್ಯ. ಯಾಕೆಂದರೆ ಒಂದು ಹೃದಯವಂತ ಮನುಷ್ಯ ಅಂತ ಹೇಳಬಲ್ಲೆ. ಯಾಕೆಂದರೆ ಒಂದು ಡ್ರೈವರಿಗೋಸ್ಕರ ತಮ್ಮ ಒಂದು 72 ದಿನಗಳನ್ನು ಅಲ್ಲೇ ಕಳೆದಿದ್ದಾರೆ ಅವರು. ಅದನ್ನು ಡ್ರೈವರ್ ಅಂದರೆ ಅವರು ಡ್ರೈವರ್ ಅಂದರೆ ಅವರು ತಮ್ಮ ಅಂತ ಎನ್ಸ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ರು.
ಡ್ರೈವರ್ಗೋಸ್ಕರ. ಹಾಂ
ನಾನು ಹೇಳಿರ್ಬೋದು ಒಂದು ಸೆಕೆಂಡ್. ಯಾಕೆಂದರೆ ಅವರು ಒಂದು ಅಲ್ಲಿ ಇದ್ದಾಗ ಕಾರ್ಯಾಚರಣೆಯಲ್ಲಿ ನಾನು ನೋಡಿದಾಗೆ ಅವರೊಂದು ಆ ಡ್ರೈವರ್ನ ತನ್ನ ತಮ್ಮ ಅಂತ ನೆನೆಸ್ಕೊಂಡು ಆ ರೀತಿಯನ್ನು ಮಾಡಿದ್ದಾರೆ ಅವರು.
ಹಾಂ,
ಯಾಕೆಂದರೆ ಅವರನ್ನು ಹೊಗಳೋದಲ್ಲ, ನಾನು ನೋಡಿದ ಅಟ್ಟಿಗೆ, ಯಾಕೆಂದರೆ ನನಗೆ ಕಷ್ಟ ಎಂತ ಏನಂತ ಗೊತ್ತು. ಆದರೆ ಅವರು 72 ದಿನ ನೋಡಿದ್ದಾರೆ. ಮತ್ತು ಅವರ ಒಳಗೆ ಏನಿದೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಅವರು ಒಳ್ಳೆಯ ಮನುಷ್ಯ ಅಂತ ಹೇಳಬಲ್ಲೆ.
ಒಳ್ಳೆ ಮನುಷ್ಯ.
ಯಾಕೆಂದರೆ ಅವರು 72 ದಿನ ಅವನ ದೇಹ ಇರುವ ತನಕ ಸಹ ಅಲ್ಲಿ ಹೋರಾಡಿ ಆಮೇಲೆ ಮನೆಗೆ ತಗೊಂಡು ಹೋಗಿದ್ದಾರೆ. ಅದು ಒಂದು ಸೌಕರ್ನ ಒಂದು ಕರ್ತವ್ಯ. ಯಾಕೆಂದರೆ ಬೇರೆ ಯಾರಾದರೂ ಆದರೆ ತಮ್ಮ ಗಾಡಿಗೆ ಇನ್ಸೂರೆನ್ಸ್ ಸಿಗ್ತದೆ, ಹೋಗಿಬಿಡ್ತಾರೆ.
ಹೋಗ್ತಾ ಇದ್ರು.
ಹಾಂ, ಯಾಕಂದರೆ ಯಾವ ಎಲ್ಲೋ ಆಗಿ ಗಾಡಿ ತಾಗಿದ ಮೇಲೆ ಗಾಡಿಗೆ ಇನ್ಸೂರೆನ್ಸ್ ಇದೆ, ಮತ್ತು ಅದನ್ನೆಲ್ಲ ಪೊಲೀಸರು ನೋಡ್ಕೊಳ್ತಾರೆ ಇನ್ಸೂರೆನ್ಸ್ದೆಲ್ಲ.
ಓಕೆ,
ಅದೇ ರೀತಿ ಮಾಡುವ ನನ್ನ, ಯಾಕೆ ನನ್ನ ಕೆಲವು ಗಾಡಿ ಎಲ್ಲ ಗೊತ್ತಿರ್ತದೆ, ಎಲ್ಲ ಆಕ್ಸಿಡೆಂಟ್ ಕೇಸ್ ಎಲ್ಲ ಹೋದಾಗ. ಅದೇ ರೀತಿ ಆ ರೀತಿ ಮಾಡಿಲ್ಲ. ಆಯಪ್ಪ ಏನು ಮಾಡಿದ್ದಾನೆ ಅಂದರೆ ಅಲ್ಲಿ ನಿಂತು ಕೊನೆ ತನಕ ನಿಂತಿದ್ದಾನೆ ಅಷ್ಟೇ ಹೇಳಬಲ್ಲೆ ನಾನು.
ಅಷ್ಟವರೆಗೆ ಇದು ಮಾಡಿದ್ದಾರೆ. ಈಗ ನಾವು ನೋಡ್ತಾ ಇದ್ದೇವೆ ವೀಕ್ಷಕರೇ, ಆಗಲಿಂದ ಫೋನ್ ಬರ್ತಾ ಇದೆ, ನೀವೇ ನೋಡ್ತಾ ಇದ್ರಿ. ಮನೆಗೆ ಗೆಸ್ಟ್ ಇವ್ರನ್ನ ಹುಡ್ಕೊಂಡು ಜನ ಬರ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆಯಲ್ಲಿ ವಿಡಿಯೋ ವೈರಲ್ ಆದ್ದು ತುಂಬ ಜಾಸ್ತಿ ಆಯಿತು ಅನ್ಸತ್ತಾ ನಿಮಗೆ?
ಏನಂದರೆ ನನಗೆ ನ್ಯೂಸ್ Notout ಪ್ರಥಮ ಬಾರಿ ನನ್ನ ಮನೆಗೆ ಬಂದದ್ದು. ಅವರಿಗೆ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಯಾಕೆಂದರೆ ನಾನು ಎಲ್ಲೋ ಒಂದು ಬೇಸರದಲ್ಲಿ ಬಂದೆ ಅಂತ ನಿಮಗೆಲ್ಲ ಗೊತ್ತಿದೆ. ಆಗಲಿ ಆ ಬೇಸರಕ್ಕೂ ಒಂದು ಜನಗಳ ಒಂದು ಇರುವಿಕೆ ಬಗ್ಗೆ ನಾವಿದ್ದೇವೆ ಅಂತ ತೋರಿಸಿಕೊಟ್ಟವರು ನ್ಯೂಸ್ not ಅವನು ಫಸ್ಟ್. ಆಮೇಲೆ ಎಲ್ಲ ಮಾಧ್ಯಮದಲ್ಲ ಬಂತು, ಅವರಿಗೆ ಸಹ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಯಾಕೆಂದರೆ ಬಂದರು, ಹೆಲ್ಪ್ ಮಾಡಿದರು.
ಎಲ್ಲ ಮಾಧ್ಯಮಗಳು ನಿಮಗೆ ಹೆಲ್ಪ್ ಮಾಡಿದ್ದಾವೆ,
ಯಾಕೆಂದರೆ ನನ್ನ ಮನೆಯ ಒಂದು ವಾತಾವರಣಕ್ಕೆ ಏನಾದರೂ ಒಂದು ಫೈನಾನ್ಸ್ ಕಮ್ಮಿ ಇದ್ದರೂ ಸಹ ಬಂದು ಸಹ ಸೇವೆ ಕೊಟ್ಟರು. ಯಾಕೆಂದರೆ ಇವರ ಒಂದು ಮಾಧ್ಯಮದಿಂದ ನನ್ನ ಗೂಗಲ್ ಪೇ ನಂಬರ್ ಹಾಕಿದ್ದಾರೆ.
ಸಹಕಾರ ಮಾಡಿದೆ. ಹ್ಞೂ ಹ್ಞೂ
ಆದ್ದರಿಂದ ಅದರಲ್ಲಿ ಎಷ್ಟು ಬರ್ತದೆ ಅಂತ ನಾನೀಗ ನಿಮಗೆಲ್ಲ ವಿಚಾರವನ್ನು ಈಗ ನನ್ನ ಒಂದು ಆಂಬುಲೆನ್ಸಲ್ಲಿ ರಿಪೇರಿಗೆ ಇಟ್ಟಿದ್ದೀನಿ.
ಹ್ಞೂ ಹ್ಞೂ
ಅದಕ್ಕೆ ಎಷ್ಟು ಖರ್ಚಿದೆ, ಆಂಬುಲೆನ್ಸ್ ಅಂದರೆ ಅದು ಸುಮಾರು ಒಂದು ಸೀಜಾಗಿ 1 ಲಕ್ಷ ಮೇಲೆ ಆಗ್ತಂತ ಈಗಾಗಲೇ ಹೇಳಿದ್ದಾರೆ. ಈಗ ಮೇಲೆ ಆಗುತ್ತಂತ ಹೇಳಿದ್ದಾರೆ.
1 ಲಕ್ಷ ಮೇಲೆ ಆಗ್ತದಲ್ಲ.
ಈಗ ಆ ಹಣ ಎಷ್ಟು ಬಂದಿದೆ, ಅದರಲ್ಲಿ ಎಷ್ಟು ಉಳಿದಿದೆ, ಜನಗಳಿಗೆ ಎಷ್ಟು ನಾ ಇನ್ನೀಗ ಸೇವೆಗೆ ಹೋಗ್ತದೆ ಅಂತ ಎಲ್ಲವನ್ನು ಡೀಟೇಲ್ಸನ್ನು ನ್ಯೂಸ್ ಮೂಲಕ ನಾನು ಕೊಡ್ತೇನೆ.
ಡೀಟೇಲ್ಸು ಕೊಡು ನಮ್ಮ ಚಾನಲ್ ಮೂಲಕ.
ನನಗೆ ಬೇರೆ ಹಣದಲ್ಲಿ ನಾನು ನನ್ನ ಮಕ್ಕಳಿಗಾಗಿ ನನ್ನ ಮನೆಗಾಗಿ ತೆಗೆದುಕೊಳ್ಳ. ಮೊನ್ನೆ ನಮಗೆ ನಮ್ಮ ಪುತಿಲ ಪರಿಹಾರದವರು ಸಹ ಬಂದು 1 ಲಕ್ಷ ರೂಪಾಯಿ ಕೊಟ್ಟು ಹೋಗಿದ್ದಾರೆ.
ಕೊಟ್ಟಿದ್ದಾರಲ್ಲ.
ಆವಾಗ ಸಹ ನಾನು ಹೇಳಿದೆ, ಇದನ್ನು ನಾನು ಅಲ್ಲಿ ತೀರಿ ಹೋದ ಅವರಿಗೆ ಕೊಡು. ಅವರು ಬಾಯಿ ಮುಚ್ಚಿಬಿಟ್ರು, ನೀನು ಮೊದಲನಾಗಿ ನೀನು ನಿನ್ನ ಮನೆ ನೋಡ್ಕೋ, ಮನೆ ಕಷ್ಟಕ್ಕೆ ಇದಾಕು.
ಹ್ಞೂ
ಅದಕ್ಕೆ ಹೇಳಿದರು, ನಿನ್ನ ಮಗಳ ಹೆಸರಲ್ಲಿ ಇಟ್ಟು ಬಿಡು ಅಂತ ಹೇಳಿದರು.
ಹ್ಞೂ ಹ್ಞೂ ಅದೇ.
ಮಗಳಿಗೆ ಏನಾದರೂ ಆಗುತ್ತೋ, ಖರ್ಚಿಗೆ ಆಗುತ್ತೆ.
ಹಾಂ,
ಆಯಿತು, ನಾನು ಹೇಳಿದೆ ಜನಗಳಿಂದ ಬಂದ ಹಣಗಳು ಜನಗಳಿಗೆ ಹೋಗಬೇಕು. ಯಾಕೆಂದರೆ ಒಂದು ಸಲ ನಾವು ದೇವಸ್ಥಾನದಿಂದ ಪ್ರಸಾದ ತಂದು ಮನೆಗೆ 10 ಮನೆಗೆ ಹೇಗೆ ಹಂಚ್ತೇವೆ ಅದೇ ರೀತಿ ನನಗೆ. ಯಾಕೆಂದರೆ ಆ ಬಂದ ಹಣಗಳು ಜನಗಳಿಗೆ ಹೋಗ್ಬೇಕಂದ್ರೆ ಆ ಪ್ರಸಾದ, ಆ ಆಶೀರ್ವಾದ ಎಲ್ಲರಿಗೂ ಸಹ ಹೋಗಬೇಕು. ಯಾಕೆಂದರೆ ಒಂದು ಒಳ್ಳೆಯ ಕೆಲಸಕ್ಕೆ ಕೊಟ್ಟಿರ್ತಾರೆ, ಅದನ್ನು ಎಲ್ಲರಿಗೂ ಸಹ ಕೊಟ್ಟರೆ ಅವರಿಗೆಲ್ಲರಿಗೂ ಸಹ ದೇವರು ಮೆಚ್ಚುತ್ತಾರೆ.
ಎಲ್ಲರಿಗೂ ಹೋಗ್ಬೇಕು. ಹ್ಞೂ ದೇವ್ರ
ಯಾಕೆಂದರೆ ಒಬ್ಬ ಕಷ್ಟದಲ್ಲಿದ್ದರೆ ನನಗಂತ ಕೊಡ್ತಾರೆ, ನಾನೇನು ಮಾಡಲಿ, ನಾನು ಕಷ್ಟದಲ್ಲಿ ಕೊಟ್ಟರೆ ಆ ಹಣನು ಯಾರು 10 ಮನೆಯವರು ಕೊಟ್ಟಿರ್ತಾರೆ, 10 ಮನೆಗೆ ಸಹ ಒಳ್ಳೇದಾಗಬೇಕು.
ಹ್ಞೂ ಹೌದು.
ನಾನು ಒಬ್ಬನೇ ತಿಂದರೆ ಏನಾಗ್ತದೆ? ಅದಕ್ಕೋಸ್ಕರ ನನಗೆ ಕೊಟ್ಟದನ್ನು ಇನ್ನೂ 10 ಜನಕ್ಕೆ ನಾನು ಹಂಚುತ್ತೇನೆ.
ಹ್ಞೂ ಹ್ಞೂ
ಆ ರೀತಿ ಮಾಡ್ತಾಯಿದ್ದೇನೆ ಅಷ್ಟೇ.
ಅಂದರೆ ಎಲ್ಲರಿಗೂ ನೀವು ಸಮಾನವಾಗಿ ಹಂಚಿದ್ರಿ.
ಖಂಡಿತವಾಗಿ
ನಾವು ಸುಮಾರು ವಿಡಿಯೋಗಳನ್ನು ಸರಣಿಯಾಗಿ ಬಿಟ್ಟಿದ್ವಿ. ಒಂದು 6ರಿಂದ 7 ವಿಡಿಯೋ ಈಶ್ವರ್ ಮಲ್ಪೆ ಅವರ ಬಗ್ಗೆನೇ ಹೋಯಿತು. ಸುಮಾರು 1 ಕೋಟಿಗೂ ಅಧಿಕ ಜನ ಅದನ್ನು ವೀಕ್ಷಣೆ ಮಾಡಿದ್ದಾರೆ, ರಾಜ್ಯ, ಹೊರ ರಾಜ್ಯ, ವಿದೇಶಗಳಿಂದ ಕೂಡ. ತುಂಬ ಜನ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕೇಳ್ತಿದ್ರು, ಅಂದರೆ ಅವರು ಗೂಗಲ್ ಪೇ ನಂಬರ್ ಕೊಟ್ಟಿದ್ವಿ, ಇದು ಈಶ್ವರ್ ಮಲ್ಪೆ ಹೌದಾ? ಯಾಕಂದರೆ ಮೋಸ ಹೋಗಿದಾರಂತೆ ಕೆಲವರೆಲ್ಲ ದುಡ್ಡು ಹಾಕಿ.
ಖಂಡಿತವಾಗಿಯೂ.
ಈಗ ಈಶ್ವರ್ ಮಲ್ಪೆ ಖಂಡಿತ ಅಲ್ಲಿರುವುದು ಈಶ್ವರ್ ಮಲ್ಪೆ ಅವರ ನಂಬರೇ, ನಾವು ಅದನ್ನು ಅಫಿಷಿಯಲ್ ಆಗಿ ಹೇಳಿದ್ವಿ.
ಅದು ಯಾಕೆ ಹೇಳಿದಾರಂತ ಜನಗಳಿಗೆ ನಾನು ಯಾವತ್ತೂ ಗೂಗಲ್ ಪೇ ನಂಬರ್ ಕೊಡೋದಿಲ್ಲ.
ನೀವೇ ಹೇಳಿಬಿಡಿ ಒಮ್ಮೆ ಒಂದ್ಸಲ ಜನಗಳಿಗೆ.
ಒಂದು ಕೊಟ್ಟದ್ದು ನಾನು ಕಲಾ ಮಾಧ್ಯಮದಲ್ಲಿ ಮಾತ್ರ, ಇದು ಎರಡನೇದಾಗಿ ನಿಮಗೆ ಮಾತ್ರ.
ಓಕೆ. ಹಾಂ.
ಯಾಕೆಂದರೆ ಜನಗಳ ಸೇವೆ ಇದ್ದರೆ ಅದಕ್ಕೆ ಹಾಕಲಿ ಅಂತ.
ಹ್ಞೂ
ಮೊನ್ನೆ ನನ್ನ ಯೂಟ್ಯೂಬ್ ಚಾನಲ್ ಹಾಕಿದ್ದೇವೆ. ಯಾಕೆ ಅಲ್ಲಿ ಶಿರೂರಲ್ಲಿರುವಾಗ ಅಲ್ಲಿ ನಮಗೆ ಆ ಕಷ್ಟ ಇದ್ದಿತ್ತು.
ಹ್ಞೂ ಹ್ಞೂ
ಯಾಕೆಂದರೆ ನಾನು ಹೇಳಿದೆ ಅಲ್ಲ, ಇನ್ನು ಹೇಳಿದರೆ ತುಂಬ ಇದೆ.
ಹ್ಞೂ
ಆ ಕಷ್ಟಕ್ಕೋಸ್ಕರ ಅಲ್ಲಿ ಸಹ ಏನೋ 4-5 ಸಾವಿರ ರೂಪಾಯಿ ಬಂದಿದೆ ಚಿಲ್ಲರೆ ಚಿಲ್ಲರೆ ಅಂತ. ಯಾಕಂದರೆ ನನ್ನ ಗೂಗಲ್ ಪೇಯಲ್ಲಿ ಬರೋದು, ಯಾ ನಂಬರಿಂದ ಹಾಕಿದರೆ ಅದಕ್ಕೆ ಹಾಕಿಬಿಡ್ತಾರೆ.
ಹ್ಞೂ
ಆದ ಈಗ ನಮ್ಮ ತಂಡಕ್ಕೆ ಊಟ ತಿಂಡಿಗೆಲ್ಲ ವ್ಯವಸ್ಥೆಗೆ ಅದಾಗಿದೆ. ನಮ್ಮ ತಂಡದವ್ರಿಗೆ ಗೊತ್ತು, ನಾನು ಮಾಡುವಾಗ ಸಹ ನಮ್ಮ ತಂಡ ಇಟ್ಟೇ ನಾನು ಮಾಡೋದು.
ಹಾಗೆ. ಹ್ಞೂ
ತಂಡದವರಿಗೆ ಇಟ್ಟು ಮಾಡುವಾಗ ತಂಡ ಅದಕ್ಕೆ ಹಾಕ್ತೀನಿ.
ಹ್ಞೂ
ಇದು ನನ್ನ ಪರ್ಸ್ನಲ್ ಮನೆಗೆ ಹಾಕಿದರೆ ನನ್ನ ಮಗ ಖರ್ಚಿಗೆ ಅಂತ ಹಾಕಿದ್ರು ಸಹ ನಾನು ಮನೆಗೆ ಅಂತ ತಗೊಳ್ಳೋದಿಲ್ಲ, ಅದನ್ನು ಸಹ ನಾನು ಇದು ಸೇವೆಗೆ ಅಂತಲೇ ಹಾಕ್ತೀನಿ.
ಸೇವೆಗೆ ಅಂತಲೇ ಬರ್ತದೆ.
ಖಂಡಿತವಾಗಿಯೂ
ಒಟ್ಟಾರೆ ಅವ್ರದ್ದೇ ನಂಬರು, ಯಾರು ಆತಂಕ ಪಡೋ ಅಗತ್ಯ ಇಲ್ಲ. ಸಹಾಯ ಮಾಡುವವರು ತಮ್ಮ ಹೃದಯಪೂರ್ವಕವಾಗಿ ಸಹಾಯ ಮಾಡ್ಬೋದು. ಅದು ಅವರ ಉಚಿತ ಆ್ಯಂಬುಲೆನ್ಸು, 2 ಆ್ಯಂಬುಲೆನ್ಸ್ ನಡೆಸ್ತಾ ಇದ್ದಾರೆ, ಅದಕ್ಕೆ ಹೋಗುತ್ತೆ ಅಷ್ಟು ಹಣ ಕೂಡ.
ಖಂಡಿತವಾಗಿಯೂ
ಈಗ ಎಷ್ಟು ಹಣ ಬಂದಿದೆ ಅನ್ನೋದನ್ನು ಅವರು ನಮ್ಮ ಚಾನಲ್ ಮೂಲಕವೇ ಮತ್ತೆ ಹೇಳ್ತಾರೆ. ಅದು ಆ್ಯಂಬುಲೆನ್ಸು ರಿಪೇರಿಗೆ ಇಟ್ಟಿದ್ದಾರೆ, ಅಲ್ಲಿಂದ ಅದನ್ನು ಬಿಲ್ ಸಮೇತ ಅದನ್ನು ಅಲ್ಲಿಗೆ ಜನಗಳಿಗೆ ತೋರಿಸಿ ಆಮೇಲೆ ಉಳಿದಿರೋ ಅಮೌಂಟನ್ನು ಏನು ಮಾಡೋದು ಅಂತ ಅವರು ಹೇಳ್ತಾರೆ.
ಜನಗಳಿಗೆ ತೋರಿಸ್ತೇವೆ.
ದೊಡ್ಡ ಅಮೌಂಟೇ ಬಂದಿದೆ, ರಾಜ್ಯದ ಜನಗಳು ಶುಭ ಹಾರೈಸಿದ್ದಾರೆ ಅವರಿಗೆ.
ಖಂಡಿತವಾಗಿಯೂ ಒಂದು 2 ಲಕ್ಷ ಮೇಲೆ ಬಂದಿದೆ ಅದರಲ್ಲಿ. ಅದು ನೋಡ್ತೇನೆ, ಅದೇ ಅಲ್ಲಿ ನೋಡಿ ಲಿಸ್ಟ್ ತೆಗೆದು ಮತ್ತೆ ಹಾಕ್ತೇನೆ.
ಹಾಂ,
ಖಂಡಿತವಾಗಿ ಎಲ್ಲ ಜನಗಳು ಹಾಕಿದ್ದಾರೆ, 1000, 100, 10, 5 ಎಲ್ಲ ಹಾಕಿದ್ದಾರೆ.
ಲಿಸ್ಟ್ ತೆಗೆದು ಮತ್ತೆ
ಆದರೆ ಇದು ಒಳ್ಳೆಯ ಉದ್ದೇಶಕ್ಕೆ ಹಾಕಿದ್ದಾರೆ, ಈಶ್ವರ ಮಲ್ಪೆಗೆ ಅಂತೇಳಿ. ಆದರೆ ನಾನು ಅದನ್ನು ಸ್ವಯಂವಾಗಿ ನನ್ನ ಮನೆಗೊಂದು ಉಪಯೋಗಿಸೋದಿಲ್ಲ.
ಉಪಯೋಗಿಸಿಲ್ಲ. ಮತ್ತು ಈಶ್ವರ್ ಮಲ್ಪೆ ಅವರದ್ದು ಇನ್ನೊಂದು ವಿಚಾರ ಏನಂದರೆ, ಕೇರಳದಿಂದ ಏನು ಫೋನ್ ಅವರಿಗೆ, ನಾವು ಇರುವಾಗಲೇ ನಾವು ಚಾನಲ್ ನೋಡಿದ್ವಿ, ಕರ್ನಾಟಕದ ಒಂದು ಚಾನಲಲ್ಲಿ ಬರ್ತಾ ಇತ್ತು, ನಾವು ನೋಡಿದ್ವಿ, ಎಷ್ಟು ಅವರಿಗೆ
ಯಾಕೆಂದರೆ ತುಂಬ ಜನ ನೀವು ಹೇಳಿದಂಗೆ ಕೇರಳದಲ್ಲಿ ಸುಮಾರು ದಿನದ ನನಗೊಂದು 70ರಿಂದ 100 ಕೇರಳದಿಂದ ಬರ್ತದೆ. ಅದಲ್ಲದೆ ನಮ್ಮ ಊರಿಂದ ಕರ್ನಾಟಕದಿಂದ ಒಂದು 100-200 ಕಾಲು ಇಲ್ಲಿಂದ ಬರ್ತದೆ. ಅದಲ್ಲದೆ ವಿದೇಶದಿಂದ ಫೋನ್ ಬರ್ತಾ ಉಂಟು.
ಹ್ಞೂ
ಈಶ್ವರ್ ಅವರೇ ನಿಮಗೆ ಒಳ್ಳೇದಾಗಲಿ, ಏನಿದ್ರೆ ಸಹ ನಮ್ಮನ್ನು ನಾವಿದ್ದೇವೆ ಅಂತ ಹೇಳಿ ಎಲ್ಲರೂ ಸಹ ನಮಗೆ ಫೋನ್ ಮಾಡ್ತಾಯಿದ್ದಾರೆ. ತುಂಬ ಜನ ವಿದೇಶದಿಂದ ನನಗೆ ಫೋನ್ ಬರ್ತಾ ಉಂಟು. ನಾನು ಎಲ್ಲರಿಗೂ ಹೇಳೋದಿಷ್ಟೇ, ನಿಮ್ಮ ಒಂದು ಆಶೀರ್ವಾದ ಇರಲಿ, ಬ್ಲೆಸ್ಸಿಂಗ್ ಇರಲಿ, ಅಷ್ಟೇ ಸಾಕು. ನಮಗೆ ಹಣ ಇವರ ಯಾವುದು ಬೇಡ, ಹಣ ಕಳಿಸೋದೇ ಬೇಡ. ಅದು ಲಾಸ್ಟಿಗೆ ಅವ್ರು ಹೇಳ್ತಾರೆ ನಿಮ್ಮ ಮಗಳ ಖರ್ಚಿಗಾದರೂ ಹಾಕ್ಕೊಳ್ಳಿ ಅಂತ ಹೇಳ್ತಾರೆ ಹೆಚ್ಚಿನವರು. ಆವಾಗ ನಾನು ನಿಮ್ಮ ಇಷ್ಟ ಏನಿದ್ರೆ ನಮ್ಮ ಮಗಳಿಗೆ ಖರ್ಚು ಎಲ್ಲ ನಾವು ನೀವು ಕೊಟ್ಟರು ಸಹ ನಾನು ಆಂಬುಲೆನ್ಸ್ಗೆ ಅಂತ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ನಾನು ಹೇಳಿದ್ರೆ ನನಗೇನು ಹಣ ಮಾಡಬೇಕು, ದುಡ್ಡು ಮಾಡಬೇಕು ಏನಿಲ್ಲ, ಎಷ್ಟಿದ್ರೂ ಸಹ ನಾನು ದುಡ್ಡಿದ್ರೆ ಏನು ತಗೊಂಡು ಹೋಗ್ತೇವೆ. ಈಗ ಮಾಡಿದ ಒಂದು ಕೆಲಸ ಮಾತ್ರ, ಅಲ್ಲಿ ಏನು ಕೆಲಸ ಮಾಡ್ತೇವೆ ಅದು ಮಾತ್ರ ಉಳಿತದೆ. ಬರುವಾಗ ಸಹ ನಾವು ಖಾಲಿ ಕೈಯಲ್ಲಿ ಬರ್ತೇವೆ, ಹೋಗುವಾಗ ಸಹ ಖಾಲಿ, ಅದರ ಮಧ್ಯೆ ಮಾತ್ರ ಬರೀ ಬತ್ತಲೇ ಇರೋದು, ಹೋಗುವಾಗ ಸಹ ಖಾಲಿ ಕೈ. ಇಲ್ಲಿ ನಾವು ಏನು ಮಾಡಿದ್ದೇವೆ ಅದು ಮಾತ್ರ ಇರ್ತದೆ. ಅದಕ್ಕೋಸ್ಕರ ನಾನು ಹೇಳೋದು, ದುಡ್ಡು ಇದ್ದರೆ ಸಹ ಅದು ಬಡವರಿಗೆ ಯಾರು ಕೊಟ್ಟರು ಸಹ ನಾನು ಅದು ಬಡವರಿಗೋಸ್ಕರ ಈ ಸೇವೆಗೋಸ್ಕರ ಆಗ್ತದೆ. ಯಾಕೆ ನಿನ್ನೆ ಸಹ ಒಂದು ಪೇಷಂಟ್ ಬೀಳಲಿಕ್ಕೆ ಇತ್ತು, ಇಲ್ಲಿಂದ ಕಾರ್ಕಳದಿಂದ ಮುಂದೆ ಹೋಗುವಾಗ ಅಲ್ಲೊಂದು ಅದರ ಹೆಸರು ಅಜ್ಜರ್ ಕಾಡಿಂದ ಬಿಟ್ಟಿದ್ದೇವೆ ಉಚಿತವಾಗಿ. ಪಾಪ ಬಡವರು, ಅವ್ರ ಮನೆ ನೋಡಿದರೆ ಲೈಟ್ ಇಲ್ಲ, ಬೆಂಕಿ ಹಚ್ಚಲಿಕ್ಕಿಲ್ಲ, ಮೊಬೈಲ್ ಟಾರ್ಚ್ ಇಟ್ಕೊಂಡು ಆ ಮನೆಗೆ ಹೋಗಿದ್ದು. ಅವ್ರ ಮನೆಗೆ ಪೇಷಂಟ್ ಕರ್ಕೊಂಡು ಹೋದ್ರು. ಅಂಥದ್ದು ನಮ್ಮ ಆಂಬುಲೆನ್ಸಲ್ಲಿ ನಾವು ಉಚಿತ ಅಂಥದ್ದೇ ನಾವು ಮಾಡೋದು. ಯಾಕೆಂದರೆ ಯಾರು ಬಡವರಿದ್ದರೆ ಅವ್ರನ್ನ ಇಲ್ಲಿ ಅಜ್ಜಕರನ್ನು ಸುಮಾರು ದೂರ ಉಂಟು, ಅಜ್ಜಕರೆ ಬಿಡ್ತೇವೆ. ಅದಲ್ಲದೆ ಇಲ್ಲಿಂದ ದೂರದ ನಮ್ಮ ಈ ಗಂಗಾವತಿ ಆಗಲಿ, ಕುಷ್ಟಿಗೆ ಆಗಲಿ, ಈ ಕಡೆಯಿಂದ ತುಂಬ ತುಂಬ ದೂರಕ್ಕೆ ಸಹ ನಾವು ಉಚಿತವಾಗಿ ಹೋಗುವ ಸುಮಾರು ನಮಗೆ 12,000 ರಿಂದ 13,000 ರೂಪಾಯಿ ಡೀಸೆಲ್ ಹೋಗ್ತದೆ. ಅದು ಉಚಿತವಾಗಿ ಮಾಡ್ತೇವೆ. ಕಷ್ಟದಲ್ಲಿದ್ದರೆ ಖಂಡಿತವಾಗಿಯೂ ನಮ್ಮದಲ್ಲಿ ಉಳಿದ ಹಣವನ್ನು ಖಂಡಿತವಾಗಿ ಮಾಡ್ತೇವೆ ನಾವು, ಖಂಡಿತವಾಗಿ ಅದು
ಮಾಡ್ತಿರಲ್ಲ ನೋಡಿ. ಈಶ್ವರ್ ಮಲ್ಪೆ ಅವರು ಇಷ್ಟೊಂದು ಮಾತುಗಳನ್ನು ನಮ್ಮ ಜೊತೆ ಹಂಚಿಕೊಂಡ್ರು. ಕೇರಳದಲ್ಲಿ ಏನೇ ವಿಚಾರ ಆಗಲಿ ಅದಕ್ಕೂ ನನಗೂ ಸಂಬಂಧ ಇಲ್ಲ, ಅದರ ಅಲ್ಲಿ ಏನೋ ಆಗ್ತಾ ಇದೆ, ನಾನು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀನಿ ಅಷ್ಟೇ ಅವ್ರು ಹೇಳ್ತಾ ಇರೋದು
ಖಂಡಿತವಾಗಿಯೂ. ನಾನು ಮತ್ತೆ ಖಂಡಿತವಾಗಿ ಹೇಳ್ತೇನೆ. ನಾನು ಮತ್ತೊಂದು ವಿಷಯ ಹೇಳಿದಾಗೆ ಕೇರಳದಲ್ಲಿ ಏನೇ ವಿಷಯ ಆಗಲಿ, ಆದರೆ ನನಗೆ ಆ ಅರ್ಜುನ ಮನೆಯವರಿಗೆ ನಾನು ಏನು ಹೇಳೋದಿಲ್ಲ, ಒಳ್ಳೇದಾಗಲಿ ಎಲ್ರಿಗೂ ಸಹ.
ಅಷ್ಟೇ. ಹ್ಞೂ
ನಾನು ಬ್ಲೆಸ್ಸಿಂಗ್ ಹೇಳ್ತೇನೆ. ಯಾರಿಗೂ ನಾವು ಯಾವತ್ತೂ ಬಾಯಿ ತಪ್ಪಿ ಸಹ ಅವ್ರಿಗೆ ಒಳ್ಳೇದಾಗಬಾರ್ದು ಅಂತ ಹೇಳ್ಬಾರ್ದು, ಅವರಿಗೆ ಒಳ್ಳೇದಾಗಬೇಕು.
ಹ್ಞೂ ಹ್ಞೂ
ಯಾಕೆಂದರೆ ಆ ಕಷ್ಟ ಅನುಭವಿಸಿದವನು ನಾನು.
ಹ್ಞೂ
ಎಲ್ಲರಿಗೂ ಸಹ ಯಾರು ತಪ್ಪು ಮಾಡಿರ್ತಾರೆ ಅವನಿಗೆ ಒಳ್ಳೇದಾಗಲಿಕ್ಕೆ ಅಂತ ಹೇಳಿದೆ. ಯಾಕೆಂದರೆ ಶಿರೂರು ಭಾಗದಲ್ಲೂ ಸಹ ಅಷ್ಟೇ, 3 ಜನಕ್ಕೆ ಸಹ ಹೇಳ್ತೇನೆ ಅಲ್ಲಿದ್ದವ್ರಿಗೆ ಸಹ. ಅಲ್ಲಿ ನನಗೆ ಯಾರು ಏನು ಹೇಳಿದ್ರು ಸಹ ನಾನು ಯಾವ ಇದು ಮಾಡ್ಕೊಳ್ಳೋದು, ನನಗೆ ದುಃಖನೇ ಬರ್ತದೆ. ಯಾಕೆಂದರೆ ಅವ್ರು ನನಗೆ ಎಷ್ಟು ಯಾರು ಹೇಳಿದ್ರು ನಾನು ಮನಸ್ಸಿಗೆ ಹಚ್ಕೊಳ್ಳೋದು. ಅವರಿಗೆ ನಾನು ಪರಮಾತ್ಮ ಹತ್ರ ಬೇಡೋದಿಷ್ಟೇ, ನನಗೆ ಯಾರು ಏನು ಕೇಡು ಬಯಸಿದ್ರು ಅವರಿಗೆ ಒಳ್ಳೇದಾಗಲಿ ಅಂತ ನಾನು
ಹ್ಞೂ ಕೇಳಿ ಬಯಸೋರು ಕೂಡ ಒಳ್ಳೇದಾಗಲಿ ಅಂತ.
ಒಳ್ಳೇದಾಗಲಿ. ಯಾಕೆಂದರೆ ಅವರಿಂದ ನನಗೆ ಇವತ್ತು ನನಗೆ ಬಯಸಿದ್ರು ಅವ್ರು ಒಳ್ಳೇದಾದರೆ ಮತ್ತೊಬ್ಬರಿಗಾದರೂ ಇನ್ನೂ ಒಳ್ಳೇದು ಮಾಡಲಿ ಅಂತ ಅದೇ ಮಾತು ಹೇಳ್ತೇನೆ.
ಹೌದು ಹೌದು. ಹ್ಞೂ
ನನಗೆ ಯಾರ ಮೇಲೆ ನನಗೆ ದ್ವೇಷ ಅಸೂಯೆ ಏನಿಲ್ಲ. ಇನ್ನೂ ಸಹ ಅಲ್ಲಿ ನಮಗೆ ನಾನು ಮತ್ತೊಂದು ಬಾರಿ ಸಹ ಹೇಳ್ತೇನೆ, ನಮಗೆ ಇನ್ನೂ ಸಹ ಅಲ್ಲಿ ಒಂದು ಹುಡುಕಾಡಲಿಕ್ಕೆ ಇದು ಮಾಡಿಕೊಟ್ರೆ ಮತ್ತೆ ಸಹ ನಾವು ಹುಡುಕಾಡಲಿಕ್ಕೆ ಹೋಗ್ತೀವಿ. ಯಾಕೆಂದ್ರೆ ನಾನು ಹೇಳ್ತೇನೆ, ಆ ದೇಹ ಸಿಕ್ಕಿಲ್ಲ ಇನ್ನೂ ಸಹ, ಆ ಪ್ರಯತ್ನ ನಾವು ಅರ್ಧದಲ್ಲಿ ಬಿಟ್ಟಿದ್ದೇವೆ, ಆಗಲಿಲ್ಲ.
ಹ್ಞೂ ಹ್ಞೂ
ಮಾಡಿದರೆ ಇನ್ನೂ ಸಹ ನಾವು ಮಾಡ್ತೇವೆ. ಯಾಕೆಂದರೆ ನನ್ನ ಯಾರ ಮೇಲೂ ನಾನು ಎವರತ್ತ ಕಟ್ಕೊಳ್ಳೋದಿಲ್ಲ. ಇಷ್ಟು ತನಕ ನಮ್ಮ ಪ್ರಪಂಚದಲ್ಲಿ ಇಷ್ಟು ತನಕ ನನಗೆ ಬೇಡ ಅಂತದ್ದು ಯಾರೂ ಇಲ್ಲ, ನನಗೆಲ್ಲ ಒಳ್ಳೆಯವರು. ಯಾಕೆಂದರೆ ಎಲ್ಲರೂ ನನಗೆ ಆರೈಕೆ ಮಾಡ್ತಾರೆ ಒಳ್ಳೇದಾಗಲಿ ಅಂತೇಳಿ. ಯಾಕೆ ನಾನು ಮಾಡೋ ಕೆಲಸ ಒಂದು ಪುಣ್ಯದ ಕೆಲಸ ಅಂತ ನೆನೆಸ್ಕೊಂಡಿದ್ದೇನೆ ನಾನು. ಅದರಿಂದ ಎಲ್ಲರೂ ಸಹ ಆಶೀರ್ವಾದ ಇರಲಿ. ನಾನು ಮಾತಾಡಿದಲ್ಲಿ ಏನಾದರೂ ತಪ್ಪಿದ್ರೂ ಸಹ ಹೊಟ್ಟೆಗೆ ಹಾಕೊಳ್ಳಿ, ಅದಲ್ಲದೆ ನಾನು ಮಾತಾಡಿದಲ್ಲಿ ನಿಮ್ಮಲ್ಲಿ ಏನಾದರೂ ಇದ್ದರೂ ಸಹ ಕ್ಷಮೆ ಕೇಳ್ತಾ ಇದ್ದೀನಿ. ಅದೇ ಅಷ್ಟೇ ಹೇಳಬಲ್ಲೆ, ಮತ್ತೆ ಏನಿಲ್ಲ. ಮಾತಲ್ಲಿ ತಪ್ಪಿದರೆ ಕ್ಷಮೆ ಇರಲಿ ಅಂತ ಕೇಳ್ತಾ ಇದ್ದೀನಿ.
ಈಶ್ವರ ಮಲ್ಪೆಯವರು ಬಹಳಷ್ಟು ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡ್ರು. ಮನೆಯಲ್ಲಿ ಸಾಕಷ್ಟು ನೋವಿದ್ರೂ ಕೂಡ ಅವರ ಮನಸ್ಸಿನಲ್ಲಿರುವಂಥದ್ದು ಪ್ರೀತಿ, ಇನ್ನೊಬ್ಬರಿಗೆ ಕೊಡುವಂಥ ಸಂತೋಷ, ಕೇರಳದಿಂದ ಬರ್ತಿರುವಂತಹ ಕರೆಗಳು ಮತ್ತು ಕರ್ನಾಟಕದಿಂದ ಬರ್ತಿರುವಂತಹ ಕರೆಗಳು, ಅವ್ರಿಗೆ ದಿನ ಇಡೀ ಫೋನ್ ತೆಗೆಯುವುದರಲ್ಲೇ ಅವರು ಬ್ಯುಸಿಯಾಗಿದ್ದಾರೆ. ನಮ್ಮ ಜೊತೆ ಮಾತಾಡ್ತಿರ್ಬೇಕಾದ್ರೆ ಸುಮಾರು ಸಲ ಕಾಲ್ ಬಂತು. ಜೊತೆಗೆ ಯಾರನ್ನು ಕೂಡ ಅವ್ರು ನಿರಾಸೆ ಮಾಡೋದಿಲ್ಲ. ಕಾಲ್ ಮಾಡಿದರೆ ಯಾರಿಗೂ ಬೇಜಾರು ಮಾಡೋದಿಲ್ಲ.
ಖಂಡಿತವಾಗಿ
ಏನಣ್ಣ ಅಂತ ಕೇಳುವಷ್ಟು ಸೌಜನ್ಯವುಳ್ಳಂತಹ ವ್ಯಕ್ತಿ. ಯಾರೇ ಬರಲಿ, ನಾವು ಎಷ್ಟೋ ಸೆಲೆಬ್ರಿಟಿಗಳು ನೋಡ್ತೇವೆ, ಸ್ವಲ್ಪ ಮೇಲೆ ಬಂದ ತಕ್ಷಣ ಆ್ಯಟಿಟ್ಯೂಡ್ ಪ್ರದರ್ಶನ ಆಗ್ತದೆ. ಆದರೆ ಇಲ್ಲಿ ಈಶ್ವರ ಮಲ್ಪೆ ಅವರು ಒಬ್ಬ ಮಾನವೀಯ ಹೃದಯ ಇರುವಂತಹ ವ್ಯಕ್ತಿಯನ್ನು ನಾವು ಇಲ್ಲಿ ಕಾಣ್ತೇವೆ. ಅಂತಹ ಈಶ್ವರ ಮಲ್ಪೆ ಅವರು ಕೇರಳದಲ್ಲಿ ಏನೇ ಆಗಿರ್ಬೋದು, ಯಾರೇ ಏನೇ ದೂರಿರ್ಬೋದು, ಮಾಧ್ಯಮಗಳ ಮೂಲಕ ಏನೋ ಹೇಳಿರ್ಬೋದು, ಯೂಟ್ಯೂಬ್ ವ್ಯೂಸ್ ಅಂತೆಲ್ಲ ಹೇಳಿರ್ಬೋದು, ಆದರೆ ಕರ್ನಾಟಕದ ಜನ, ಕೇರಳದ ಜನ ಇವರೆರಡೂ ನನ್ನ ಜೊತೆ ಇದ್ದಾರೆ, ಒಟ್ಟಿಗೆ ಇದ್ದಾರೆ, ಅವರು ಸಹಾಯ ಮಾಡ್ತಾ ಇದ್ದಾರೆ, ಅವರಿಗೆ ಹೆಲ್ಪ್ ಎಲ್ಲವೂ ಕೂಡ ಆಗ್ತಾ ಇದೆ.
ಖಂಡಿತವಾಗಿ ಖಂಡಿತವಾಗಿ.
ಹಾಗಾಗಿ ಅವರೇನು ತಲೆಬಿಸಿ ಯಾವುದಕ್ಕೂ ಮಾಡ್ಕೊಳ್ಳೋದಿಲ್ಲ.
ಅದೇ ನನಗೆ ನನ್ನ ಜನಗಳು ಯಾರು ನನಗೆ ಬೈದಿಲ್ಲ, ಒಳ್ಳೆ ವಿಚಾರನೇ ಹೇಳ್ತಿದ್ದಾರೆ.
ಹ್ಞೂ
ಅದ್ರಲ್ಲಿ ನಾನು ಯಾಕೆ ತಲೆಗೆ ಹಾಕೊಳ್ಳಿ?
ಹೌದು.
ನಾನು ತಲೆಗೆ ಹಾಕೊಳ್ಳೋದಿಲ್ಲ. ಯಾಕೆಂದರೆ ನನಗೆ ಯಾರು ಬೈಲಿಲ್ಲ, ಎಲ್ಲ ಒಳ್ಳೆ ರೀತಿಯಾಗಿ ನನಗೆ ಬ್ಲೆಸ್ಸಿಂಗ್ ಹೇಳ್ತಾ ಇದ್ದಾರೆ. ಅದ್ರಲ್ಲಿ ನಾನು ಯಾರು ಏನು ಕೇಡು ಬಯಸಿದ್ರು ನಾನು ನನ್ನದಲ್ಲ, ನಾನು ತಲೆಯಲ್ಲೇ ಬಿಟ್ಟು ಬಿಡ್ತೇನೆ.
ಹ್ಞೂ
ಇನ್ನೂ ಸಹ ನಿನ್ನೆ ಆದ ನಾನು ಶಿರೂರು ಆದಮೇಲೆ ಸಹ ಎರಡು ಕಾರ್ಯಾಚರಣೆಗೆ ಹೋದೆ. ಒಂದು ಶಿವಮೊಗ್ಗ, ಮತ್ತೊಂದು ಮಂಗಳೂರಲ್ಲಿ.
ಹ್ಞೂ
ಎರಡು ದೇಹಗಳು ತೆಗಿಲಿಕ್ಕೆ ಸಹ ಹೋಗಿದ್ದೆ. ನಾನು ಯಾವುದು ತಲೆಗೆ ಹಾಕೊಳ್ಳೋದು, ಯಾಕೆ ನಾನು ತಲೆಗೆ ಯಾರು ಬೇಕಾ ಏನು ಬೇಕಾದರೆ ಹೇಳಿ ನಾನು ತಲೆಯಲ್ಲೇ ಇಟ್ಕೊಳ್ಳೋದಿಲ್ಲ.
ಇಟ್ಕೊಳ್ಳೋದು.
ಒಳ್ಳೆ ರೀತಿಯಾಗಿ ನಾನು ಇನ್ನೂ ಸಹ ಕೆಲಸ ಮಾಡ್ತೀನಿ.
ಇನ್ನೊಂದು, ಅಲ್ಲಿ ಈಗ ಶಿರೂರಲ್ಲಿ 2 ಬಾಡಿ ಸಿಗಲಿಲ್ಲ, ಲಕ್ಷ್ಮಣ್ ಮತ್ತು ಲೋಕೇಶ್ ಅವರದು.
ಹೌದು, ಲೋಕೇಶ್ ಅವರು.
ಅವರ ಬಾಡಿ ಸಿಗುವ ಸಾಧ್ಯತೆಗಳಿದಾವ? ಆ ಕುಟುಂಬಕ್ಕೆ ಏನಾದರೂ ಸಿಗ್ಬೋದಾ? ಅಂದರೆ ಅವರ ಕೊನೆಯ ಆಸೆ ಅಂದ್ರೆ ಮೂಳೆ ಆದರೂ ಸಿಗಲಿ ಅಂತ ಏನಾದ್ರು ಸಿಗ್ಬೋದಾ?
ಹೌದು, ಮೊನ್ನೆ ಯಾರೋ ಒಂದು ಮೂಳೆ ಸಿಕ್ಕಿದೆ, ಅದು DN ಟೆಸ್ಟಿಗೆ ಹೋಗಿರಬೇಕು. ಅದು
ಯಾಕೆ ಅದು ಅರ್ಜುನ್ದು DNA test ಎಲ್ಲ ಬೇಗ ಬೇಗ ಆಯಿತು, ಇದು ಯಾಕೆ ಲೇಟ್ ಆಗ್ತಾ ಉಂಟಾ? ಏನು ಗೊತ್ತೇ ಆಗಿಲ್ಲ ಇನ್ನೂ ಕೂಡ.
ಅದೇ ನಾನು ಅದರ ವಿಷಯ ಮಾತಾಡಲಿಕ್ಕೆ ಅದೆಲ್ಲ ಮಾತಾಡಿದರೆ ನಮ್ಮ ಮೇಲೆ ಇದಾಗ್ತದೆ. ಅದಕ್ಕೋಸ್ಕರ ನಿಮ್ಗೆ ಗೊತ್ತಿದೆ ಹಾಗೆ ನಾನು ಯಾವ ವಿಷಯನೂ ಮಾತಾಡೋದಿಲ್ಲ. ಅದೇ ಆದಷ್ಟು ಬೇಗ ಒಂದು ಹುಡುಕಿ ಸರ್ಕಾರ ಅವರಿಗೂ ಸಹ ಒಂದು ಸಿಗು, ಅರ್ಜುನ್ ಹೇಗೆ ದೇಹ ಸಿಕ್ಕಿದೆ ಅದೇ ರೀತಿ ಹುಡುಕಿ ಕೊಟ್ಟರೆ ಒಳ್ಳೇದಂತ ನಾನು ದೇವರಲ್ಲಿ ಹೇಳ್ತೀನಿ.
ಹ್ಞೂ
ಯಾಕೆಂದರೆ ಅವ್ರು ಸಹ ಮನೆಯವರು, ಎರಡು ಮನೆಯವರು ಇದ್ದಾರೆ, ಅದರಿಂದ ಅವರಿಗೆ ಸಹ ಸಿಗಲಿ.
ಹ್ಞೂ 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 ಇನ್ ಕೇಸ್ ಎಲ್ಲೋ ಸಿಗಲಿಲ್ಲ, ಈಶ್ವರ ಮಲ್ಪೆನೇ ಬರಬೇಕು ಅಂತಾದರೆ
ಖಂಡಿತವಾಗಿಯೂ ನಾನು ಈಶ್ವರ ಬರಲಿಕ್ಕೆ ಅಂದರೆ ನಾನು ಯಾವಾಗ ಹೇಳ್ತಾರೆ ಕ್ಷಣ ಮಾತ್ರದಲ್ಲಿ ಅಲ್ಲಿರ್ತೀನಿ. ಯಾಕೆಂದರೆ ಆ ದೇಹ ಹುಡುಕ್ಲಿಕ್ಕೆ ನನಗೆ, ಯಾಕೆಂದರೆ ಆ ದೇಹಕ್ಕೆ ಒಂದು ಮುಕ್ತಿ ಇಲ್ಲ ಅಂದರೆ ಅದು ಅಂತರಾತ್ಮ ಆಗಿ ಅಳೆದಾಡ್ತಾ ಇರ್ತದೆ. ಅದರಿಂದ ಹುಡುಕಬೇಕು. ಮತ್ತೆ ಸಹ ನಮ್ಮ ಒಂದು ಪ್ರಯತ್ನ ಮಾಡ್ತೇವೆ. ನಮಗೆ ಅಲ್ಲಿಯವರು ಬರಲಿಕ್ಕೆ ಒಂದು ಚಾನ್ಸ್ ಕೊಟ್ಟರೆ ಖಂಡಿತ ಬರ್ತೇವೆ ನಾವು.
ಓಕೆ, ಏನು ಇಟ್ಟುಕೊಳ್ಳದೆ.
ಮನಸ್ಸಲ್ಲಿ ಏನು ಇಟ್ಕೊಳ್ಳೋದೆ.
ಇದಿಷ್ಟು ಈಶ್ವರ ಮಲ್ಪೆ ಅವರ ಮಾತು. ಹಾಗೆ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಈ ಥರದ ಕಾರ್ಯಾಚರಣೆ ಮಾಡ್ತಿರುವ ಇವರಿಗೆ ಪ್ರೋತ್ಸಾಹವನ್ನು ಆದಷ್ಟು ಜನರು ಕೊಟ್ಟಿದ್ದಾರೆ, ಇನ್ನು ಮುಂದೆನೂ ಕೊಡ್ತಾರೆ ಅನ್ನುವಂಥ ವಿಶ್ವಾಸ ನಮಗಿದೆ. ನಿರಂತರ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ News Not Out. Thank you.
ನಮಸ್ಕಾರ.